ಒಂದು ಲೋಟ ನೀರನ್ನು ಸಹ ನಾನು ಕುಡಿಯುವುದಿಲ್ಲ ಅಂತ ಸಂಕಲ್ಪ ಮಾಡಿ ಹೊರಡ್ತಾರೆ ಅಂತೆ. ತುಂಬ ಧಾರಾಕಾರವಾದ ಮಳೆ ಅಂತೆ. ಅಲ್ಲಿ ಮಂತ್ರವನ್ನು ಹೇಳ್ತಾರೆ, ಕೀರ್ತಿ ದಿಗ್ವಿತೋ ವಿಭಿತು ರತುಲ ಅಂತ ಹೇಳ್ತಾರೆ. ಈ ಮಂತ್ರ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ.
ಪೂರಣನೇ ರಾಘವೇಂದ್ರ ಪ್ರಭುವೇ.
ಎಲ್ಲರೂ ಹೇಗಿದೆ, ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ನಮ್ಮ ರಾಯರ ಆಶೀರ್ವಾದದಿಂದ. ಅದೇ ರೀತಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ನಮ್ಮ ಎಲ್ಲರ ರಾಯರ ಭಕ್ತಾದಿಗಳಿಗೂ ಕೂಡ ರಾಯರ ಅನುಗ್ರಹ ಮಾಡಲಿ ಅಂತಂದು ನಾನು ಕೂಡ ರಾಯರ ಹತ್ರ ಬೇಡಿಕೊಳ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ಎಲ್ಲ ನಮ್ಮ ರಾಯರ ಭಕ್ತಾದಿಗಳು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ರಾಯರ ಭಕ್ತಾದಿಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ನಮ್ಮ ನಮ್ಮ ರಾಘವೇಂದ್ರ ಪ್ರಭುಗಳು ಏನಪ್ಪ ಅಂತಂತಂದರೆ, ನಾವು ಮಂತ್ರಾಲಯಕ್ಕೆ ಹೋದಾಗ ಪ್ರದಕ್ಷಿಣೆ ಮಾಡಿದರೆ ನಮ್ಮ ರಾಘವೇಂದ್ರ ಸ್ವಾಮಿಗಳು ಕಲ್ಪವೃಕ್ಷರು, ಕಾಮಧೇನು. ನಾವು ಇಲ್ಲೇ ಇದ್ದು ನಾವು ಏನೇ ಬೇಡಿಕೊಂಡರೂ ಕೂಡ ನಮಗೆ ವರವನ್ನು ನೀಡುವಂಥ ಒಂದು ದೇವ ಪ್ರಭುಗಳು ನಮಗೆ ಅವರು. ನಾವು ಮಂತ್ರಾಲಯಕ್ಕೆ ಹೋಗಿ ಪ್ರದಕ್ಷಿಣೆ ಮಾಡಿ ನಾವು ಮನಸ್ಸಿನಲ್ಲಿ ಏನೋ ಒಂದು ಸಂಕಲ್ಪನ ಇಟ್ಟುಕೊಂಡಿರ್ತೀವಪ್ಪ, ಆ ಸಂಕಲ್ಪನ ಇಟ್ಟುಕೊಂಡು ನಾವು ಪ್ರದಕ್ಷಿಣೆ ಮಾಡಿ ನಾವು ವ್ರತಗಳನ್ನು ಮಾಡಿ ಸೇವೆಯನ್ನು ಮಾಡಿದಾಗ ಅದು ರಾಯರು ಅನುಗ್ರಹ ಮಾಡೇ ಮಾಡಿರುತ್ತಾರೆ. ಆದ್ದರಿಂದ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತಂತೇನಿಲ್ಲ. ನಮ್ಮ ರಾಘವೇಂದ್ರ ಸ್ವಾಮಿಗಳ ಮಠಗಳು ಎಲ್ಲಿ ಇದ್ದಾವೆ ಎಲ್ಲಿ ಇದ್ದಾವೆ ಅಲ್ಲಿ ಎಲ್ಲ ಕೂಡ ನಮ್ಮ ರಾಘವೇಂದ್ರ ಸ್ವಾಮಿಗಳು ಇದ್ದೇ ಇದ್ದಾರೆ. ನಾವು ಮಂತ್ರಾಲಯಕ್ಕೆ ಹೋಗಲೇಬೇಕೆಂತೇನಿಲ್ಲ. ನಮ್ಮ ನಮ್ಮ ಊರಲ್ಲೇ ಇರಬಹುದು ಅಥವಾ ಬೇರೆ ಊರಲ್ಲೇ ಇರಬಹುದು. ಎಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳು ಯಾವ ಮಠ ಇದ್ದಾವೆ ರಾಘವೇಂದ್ರ ಸ್ವಾಮಿಗಳು ಅಲ್ಲಿ ಇದ್ದಾರೆ ಅಂತ ಅಂತ ಅಂತಂತ ನಂಬಿಕೆ ಇಡಬೇಕು ನೀವು. ನಮ್ಮ ರಾಘವೇಂದ್ರ ಸ್ವಾಮಿಗಳು ಎಲ್ಲ ಮಠದಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳೇ ಇದ್ದಾರೆ. ಆದ್ದರಿಂದ ನಾವು ಒಂದು ಹೇಳ್ತೀನಿ ಕೇಳಿ, appanacharya ರು appanacharya ರು ಎಂಬಕ್ಕಂಥದ್ದು ನಮ್ಮ ರಾಘವೇಂದ್ರ ಸ್ವಾಮಿಗಳ ಒಬ್ಬ ಶಿಷ್ಯರು ಅವರು, appanacharya ರವರು. ಬಿಚ್ಚಾಲೆಯಲ್ಲಿರುವಂಥ ನೀವು ನೋಡಿರ್ತಾರೆ, ಬಿಚ್ಚಾಲೆಯಲ್ಲಿ ಇವತ್ತು ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಬಿಚ್ಚಾಲೆಯಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳು appanacharya ರ ಮನೆಯಲ್ಲಿ ಮಲಗಿದ್ದು, ಅವರ ಅಲ್ಲಿ ಆ ಮನೆಯಲ್ಲಿ ಪೂಜೆ ಮಾಡಿರ್ತಕ್ಕಂಥ ನಾಗ ನಾಗದೇವರು ಎಲ್ಲರೂ ಅಲ್ಲಿದ್ದಾರೆ. ಸಮುದ್ರ ತುಂಗಾ ನದಿ ತೀರದಲ್ಲಿ ತೀರದಲ್ಲಿ ಕೂಡ ಧ್ಯಾನ ಮಾಡಿರ್ತಕ್ಕಂಥ ಧ್ಯಾನದ ಕಟ್ಟೆ ಕೂಡ ಇದೆ. ಮತ್ತು ರಾಘವೇಂದ್ರ ಸ್ವಾಮಿಗಳಿಗೆ ಊಟ ಮಾಡಲಿಕ್ಕೆ ಮತ್ತು ಒಳ್ಳು ಬಳಸಿರ್ತಕ್ಕಂಥ ಒಂದು ಒಳ್ಳು ಕೂಡ ಅಲ್ಲಿ ಇದೆ ಬಿಚ್ಚಾಲೆಯಲ್ಲಿ. ಆದ್ದರಿಂದ ನಮ್ಮ ರಾಘವೇಂದ್ರ ಸ್ವಾಮಿಗಳು ಹನ್ನೆರಡು ನಮ್ಮ ರಾಘವೇಂದ್ರ ಸ್ವಾಮಿಗಳ ಜೊತೆಗೆ ಹನ್ನೆರಡು ವರ್ಷಗಳ ಕಾಲ ವಿದ್ಯಾಭ್ಯಾಸವನ್ನು ಕಲಿತಿರುವಂಥ ನಮ್ಮ appanacharya ರು. appanacharya ರು ನೀವು ಯಾರಂತ ಗೊತ್ತಾಯ್ತಂತ ನೀವು ಹೇಳ್ತೀನಿ. ಅವರು ಏನಪ್ಪ ಅಂತಂತಂದರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಮಂತ್ರವನ್ನು ಬರೆದಿದ್ದು ನಮ್ಮ appanacharya ರು ನಮ್ಮ ರಾಘವೇಂದ್ರ ಸ್ವಾಮಿಗಳಿಗೆ. ಈ ಮಂತ್ರವನ್ನು ಇಷ್ಟು ಬರೆದ್ರು ನೋಡಿ, ಈ ಮಂತ್ರದಲ್ಲಿ ಏನಿದೆಪ್ಪ ಅಂತಂದರೆ ಕಲ್ಪವೃಕ್ಷ ಕಾಮಧೇನು ಎಲ್ಲ ನಮ್ಮ ರಾಯರೇ ಅಂತಂತೇಳಿ ಬರೆದಿರೋದು ಈ ಮಂತ್ರ ನಮ್ಮ appanacharya ರೇ ಬರೆದಿದ್ದು ಇವರೇ. ಹನ್ನೆರಡು ವರ್ಷಗಳ ಕಾಲ ವಿದ್ಯಾಭ್ಯಾಸವನ್ನು ಮಾಡ್ತಾರೆ ನಮ್ಮ ರಾಘವೇಂದ್ರ ಸ್ವಾಮಿಗಳ ಹತ್ರ. ಒಂದ್ಸರಿ ಏನಪ್ಪ ಅಂತಂದರೆ, ತೀರ್ಥಯಾತ್ರೆಗೆ ಹೋಗ್ತಾರೆ. ಇವಾಗಾದರೆ ಒಂದಿನ, ಎರಡು ದಿನ, ಮೂರು ದಿನ ಹೋಗ್ತಾರೆ ತೀರ್ಥಯಾತ್ರೆಗೆ. ಆವಾಗ ವರ್ಷಾನುಗಟ್ಟಲೆ ತೀರ್ಥಯಾತ್ರೆಗೆ ಹೋಗ್ತಿದ್ರು. ಅವಾಗ ನಮ್ಮ appanacharya ರು ನಮ್ಮ ರಾಘವೇಂದ್ರ ರಾಘವೇಂದ್ರ ಸ್ವಾಮಿಗಳ ಅಪ್ಪಣೆಯನ್ನು ತೆಗೆದುಕೊಂಡು ಗಂಡ ಹೆಂಡತಿ ತೀರ್ಥಯಾತ್ರೆಗೆ ಅಂತ ಹೋಗ್ತಾರೆ. ಸುಮಾರು ಸಿನ ದಿನಗಳಾದ ಮೇಲೆ ಬರುತ್ತಾರೆ. ಬ ಬಂದ ಮೇಲೆ ಅಲ್ಲೇ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರ ಆಗಿಬಿಟ್ಟಿರ್ತಾರೆ. ಬೃಂದಾವನಸ್ಥರ ಆಗಿ ಮೂರು ದಿನಗಳ ಕಳೆದು ಬಿಟ್ಟಿರ್ತವೆ. ರಾಘವೇಂದ್ರ appanacharya ರ ಮನೆಯಲ್ಲಿ ಬರುತ್ತಾರೆ. ಮನೆಯಲ್ಲಿ ಬಂದು ಕೆಲವರು ಹೇಳ್ತಾರೆ, ನಮ್ಮ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರ ಆಗಿದ್ದಾರೆ ಎಂಬತ್ತಳ ಎದೆ ಒಡೆದೋಗ್ಬಿಡುತ್ತಂತೆ appanacharya ರಿಗೆ, ಕುಸ್ತು ಬಿಡ್ತಾರೆ ಅಂತೆ. ಅವ್ರಿಗೆ ಏನು ಮಾತನಾಡೋದಕ್ಕೆ ಶಕ್ತಿ ಇರುವುದಿಲ್ಲ, ತಟಸ್ಥ ನಿಂತು ಬಿಟ್ಟಿರ್ತಾರೆ ಅವರು. ನಾನು ನಮ್ಮ ನನ್ನ ರಾಘವೇಂದ್ರ ಸ್ವಾಮಿಗಳು ನನ್ನ ಕೊನೆಯ ನಾನು ನೋಡಲೇಬೇಕು, ನಮ್ಮ ರಾಘವೇಂದ್ರ ಸ್ವಾಮಿಗಳನ್ನು ನಾನು ನೋಡಲೇಬೇಕಂತಂತೇಳಿ ನಾನು ಒಂದು ಲೋಟ ನೀರನ್ನು ಸಹ ನಾನು ಕುಡಿಯುವುದಿಲ್ಲ ಅಂತ ಸಂಕಲ್ಪ ಮಾಡಿ ಹೊರಡ್ತಾರೆ ಅಂತೆ. ತುಂಬ ಧಾರಾಕಾರವಾದ ಮಳೆಯಂತೆ ಅಲ್ಲಿ ತುಂಗಭದ್ರ ನೀರು ತುಂಬಾ ಹರಿತಿರ್ತದಂತೆ. ಆದ್ದರಿಂದ ಅಲ್ಲಿ ಹೋಗಿ ತುಂಗಾ ನದಿಯಲ್ಲಿ ತುಂಬ ನದಿ ಹರಿದಿರೋದ್ರಿಂದ ಹೋಗಿ ಗಂಗೆಯನ್ನು ಬೇಡಿಕೊಳ್ತಾರಂತೆ, ನೀನೇ ಕಾಪಾಡಬೇಕಮ್ಮ, ನಾನು ರಾಘವೇಂದ್ರ ಸ್ವಾಮಿಗಳನ್ನು ನಾನು ನೋಡೋದಕ್ಕೆ ಹೋಗ್ತೀನಿ ಅಂತ ಅಂತ ಹೇಳಿದಾಗ ರಾಘವೇಂದ್ರ ಸ್ವಾಮಿಗಳ ಜಪಾನ ಹೇಳ್ಕೊಂತ ಈಜುತ್ತಾ ಹೋಗ್ತಾರಂತೆ. ಆದ್ದರಿಂದ ಅವರಿಗೆ ಯಾವುದೇ ಈಜು ಬರ್ತಾ ಇರಲಿಲ್ಲ ಅಂತ appanacharya ರಿಗೆ, ಅವ್ರಿಗೆ ಯಾವುದೇ ರೀತಿ ಈಜು ಬರ್ತಾ ಇರಲ್ಲ. ಸುಮ್ಮನೆ ದಡ ಕಾಲು ಬಡ್ಕಂತ ಕಾಲು ಬಡ್ಕೊಂಡು ದಡ ಸೇರಿ ಬಿಡ್ತಾರಂತೆ. ಹೋಗಿ ದಡ ಸೇರಿ ಹೋಗಿ ನೋಡ್ತಾರೆ ಅಂತ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಆಗಿಬಿಟ್ಟಿರ್ತಂತೆ. ನೋಡಿ ದುಃಖಿಸಿ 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 ಅಳ್ತಾರಂತೆ. ಅವ್ರಿಗೆ ಏನು ಮಾತನಾಡೋದಕ್ಕೆ ಆಗೋದಿಲ್ಲ ಅವರಿಗೆ. ಯಾಕಂದರೆ ಹನ್ನೆರಡು ವರ್ಷಗಳ ಕಾಲ ವಿದ್ಯಾಭ್ಯಾಸವನ್ನು ರಾಘವೇಂದ್ರ ಸ್ವಾಮಿಗಳ ಹತ್ರ ಕಲಿತಿರ್ತಾರೆ ನಮ್ಮ ಪಂಡಿತರ appanacharya ಬಹಳ ದೊಡ್ಡ ಪಂಡಿತರು ರಾಘವೇಂದ್ರ ಸ್ವಾಮಿಗಳ ಹತ್ರ ಕಲಿತು ರಾಘವೇಂದ್ರ ಸ್ವಾಮಿಗಳು ಇವರಿಗೆ appanacharya ರಿಗೆ ಬಹಳ ದೊಡ್ಡ ಬೋಧನೆಯನ್ನು ಮಾಡಿರ್ತಾರೆ. ನೀನು ಯಾವುದೇ ರೀತಿ ಸನ್ಯಾಸಿ ಆಗಬಾರದು, ನೀನು ನಿನ್ನ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೋಬೇಕು, ನೀನು ಯಾವುದೇ ರೀತಿ ಸನ್ಯಾಸಿ ಆಗಲೇ ಕೂಡಲ್ಲ ಅಂತೇಳಿ appanacharya ರಿಗೆ ರಾಘವೇಂದ್ರ ಸ್ವಾಮಿಗಳು ಬಹಳ ಬೋಧನೆಯನ್ನು ಮಾಡಿರ್ತಾರೆ. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳನ್ನು ಒಂದು ದಿನ ಕೂಡ ಬಿಟ್ಟಿರೋದಿಲ್ಲ ನಮ್ಮ appanacharya ರು. ಅವರನ್ನು ಮನೆಗೆ ಕರೆಸಿ ಭಾಳ ಸೇವೆಯನ್ನು ಮಾಡಿ ಮಾಡ್ತಾರೆ. ಬಂದು ಬಂದ ಬಂದ ರಾಘವೇಂದ್ರ ಸ್ವಾಮಿಗಳು ಏನಾದರೂ ಬಿಚ್ಚಲಾಗಿ ಬಂದಿದ್ದಾರೆ ಅಂತಂದರೆ ಅವರಿಗೆ ಭಾಳ ದೊಡ್ಡ ಸೇವೆಯನ್ನು ಮಾಡಿ ಮಾಡ್ತಾರೆ appanacharya ರು. ಆದ್ದರಿಂದ ಭಾಳ ದುಃಖಿಸಿ ಭಾಳ ಸಾಷ್ಟಾಂಗ ನಮಸ್ಕಾರ ಆಗಿಬಿಡ್ತಾರೆ. ಬೃಂದಾವನದಿಂದ ಬೃಂದಾವನದ ಹತ್ತಿರ ಬಂದು ನಮ್ಮ appanacharya ರು ಸಾಷ್ಟಾಂಗ ನಮಸ್ಕಾರ ಹಾಕಿ ದುಃಖ ತನ್ನ ಮನಸ್ಸಿನಲ್ಲಿ ಇರುವುದನ್ನೇ ಹೇಳ್ತಾರೆ. ರಾಘವೇಂದ್ರ ಸ್ವಾಮಿಗಳೇ, ನೀನು ನನ್ನನ್ನು ಕೊನೆಯದಾಗಿ ನೋಡು, ನಾನು ಕೊಡು ನೋಡುವ ಆಸೆ ಇತ್ತು, ನಾನು ಅದನ್ನು ಅವರ ನನ್ನನ್ನು ನೋಡುವ ಪ್ರಾಪ್ತಿ ನನಗೆ ಮಾಡಿಕೊಡಲಿಲ್ಲವೇ ನೀವು ನನ್ನ ಅಂತ ಹೇಳ್ತಾರೆ. ಯಾಕೆಂದರೆ ರಾಘವೇಂದ್ರ ಸ್ವಾಮಿಗಳು ತಟ ಯಾಕೆ ಬೃಂದಾವನ ಬೃಂದಾವನಸ್ಥರಾದರೆ ಅಂದರೆ appanacharya ರು ಇದ್ದಾಗ ಏನೋ ಮಾಡಿದ್ರೆ appanacharya ರು ಬೃಂದಾವನಸ್ಥರ ಆಗೋಕೆ ಬಿಡ್ತಾ ಇರಲಿಲ್ಲ. ಮೊದಲೇ ಗೊತ್ತಿತ್ತು, ಬಟ್ ಬೃಂದಾವನಸ್ಥರ ಆಗ್ತಾರೆ ಅಂತಂತ, ಆದರೆ ಯಾವ ಸಮಯದಲ್ಲಿ ಆಗ್ಬೇಕೆಂಬುದು ಗೊತ್ತಿರೋದಿಲ್ಲ. ಆದ್ದರಿಂದ ನಾವು ಇದೇ ಸಮಯ ಅಂತೇಳಿ ಇವಾಗ ತೀರ್ಥಯಾತ್ರೆಗೆ ಹೋಗಿದ್ದಾರೆ appanacharya, ಇದೇ ಸಮಯದಲ್ಲಿ ನಾನು ಬೃಂದಾವನಸ್ಥರ ಆಗಿ ಹಾಗೆ ಬಿಡಬೇಕಂತ ರಾಘವೇಂದ್ರ ಸ್ವಾಮಿಗಳು ಅಪ್ಪಣೆ ತೊಟ್ಟು ಬಂದು ಬೃಂದಾವನಸ್ಥರ ಆಗಿರುತ್ತೆ. ಯಾಕೆ ಅಂದರೆ appanacharya ರು ಏನೋ ಇಲ್ಲಾಂದರೆ ಬಗನ್ ಬಂದಿದ್ದು ಇದ್ದಿದ್ರೆ ಬೃಂದಾವನಸ್ಥರ ಆಗಕ್ಕೆ ಬಿಡ್ತಾ ಇರಲಿಲ್ಲ appanacharya ರು ರಾಘವೇಂದ್ರ ಸ್ವಾಮಿಗಳನ್ನು. ಆದ್ದರಿಂದ ಅವರು ತೀರ್ಥಯಾತ್ರೆಗೆ ಹೋದಾಗೆ appanacharya ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರ ಆಗಿರ್ತಾರೆ. ಆದ್ದರಿಂದ ದುಃಖಿಸಿ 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 ಆತ ಮಂತ್ರಗಳನ್ನು ತಮ್ಮ ರಾಘವೇಂದ್ರ ಸ್ವಾಮಿಗಳ ಜ ಮಂತ್ರಗಳನ್ನು ಹೇಳ್ತಾ ದುಃಖಿಸಿ ದುಃಖಿಸಿ ಹೇಳ್ತಾರೆ. ಇನ್ನೊಂದು ಹೇಳ್ತಾರೆ ಮಂತ್ರವನ್ನು, ಈ ಮಂತ್ರವನ್ನು ಹೇಳ್ತಾರೆ, ಕೀರ್ತಿ ದಿಗ್ವಿತೋ ವಿಭಿತು ರತುಲ ಅಂತ ಹೇಳ್ತಾರೆ. ಈ ಮಂತ್ರ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ.
ಈ ಮಂತ್ರ ಅಲ್ಲಿಗೆ ಸ್ಟಾಪ್. ತಮ್ಮ ದುಃಖದಿಂದ ಹೇಳ್ತಾರೆ, ಆ ಮಂತ್ರ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ, ಮುಂದಕ್ಕೆ ಮಾತೇ ಬರೋದಿಲ್ಲ ನಮ್ಮ ಅಪ್ಪಣಚಾರಿಗೆ. ಆದ್ದರಿಂದ ಒಂದು ಇನ್ನೊಂದು ಮಾತು ಬರುತ್ತೆ. ಅಲ್ಲಿ ಬೃಂದಾವನದಿಂದ ಎಲ್ಲರೂ ನಿಂತಿರುತ್ತಾರೆ, ಎಲ್ಲರೂ ನಿಂತಿರುತ್ತಾರೆ. ಒಂದು ಬೃಂದಾವನದಿಂದ ಒಂದು ಶಬ್ದ ಬರುತ್ತೆ, ಸಾಕ್ಷಿ ಅಯಸ್ತೋತ್ರ ಹೇ ಅಂತಂತೇಳಿ ಬರುತ್ತೆ. ಇದನ್ನು ಕಂಡು ಅಲ್ಲಿರ್ತಕ್ಕಂಥ ಬಹಳ ಜನರು ದಿಗ್ಭ್ರಮೆಗೊಳ್ತಾರೆ. ಅಲ್ಲಿರ್ತಕ್ಕಂಥ ಹಯಗ್ರೀವ ದೇವರೇ ಇದಕ್ಕೆ ಸಾಕ್ಷಿ ಅಂತ ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗಳು. ಹಯಗ್ರೀವ ದೇವರೇ ಇದಕ್ಕೆ ಸಾಕ್ಷಿ ಅಂತ ಹೇಳ್ತಾರೆ. ಯಾಕಪ್ಪ ಅಂತಂದ್ರೆ ಹಯಗ್ರೀವ ಜಪ ಮಾಡ್ತಿರ್ತಾರೆ ಹಯಗ್ರೀವ ದೇವರ ಬಗ್ಗೆ ರಾಘವೇಂದ್ರ ಸ್ವಾಮಿಗಳು. ಆದ್ದರಿಂದ ಅಲ್ಲಿರ್ತಕ್ಕಂಥ ಹಯಗ್ರೀವ ದೇವರೇ ಸಾಕ್ಷಿ ಅಂತ ಹೇಳ್ತಾರೆ. ಅಲ್ಲಿ ಆದ ಮೇಲೆ ಹೇಳ್ತಾರೆ, ನಾನು ಏಳ್ನೂರು ವರ್ಷಗಳ ಕಾಲ ನಾನು ಜೀವಂತವಾಗಿರ್ತೀನಿ, ಯಾವುದೇ ಜನ ನನ್ನ ಭಕ್ತಾದಿಗಳು ಕೂಡ ಯಾವುದೇ ಕಷ್ಟಗಳಿರಲಿ, ತೊಂದರೆ ತಾಪತ್ರಗಳು, ನಾನು ಅವರ ಕಷ್ಟಗಳಿಗಾಗಿ ನಾನು ಸ್ಪಂದಿಸುತ್ತೀನಿ. ನನ್ನನ್ನು ಪೂಜೆಯಿಂದ ಭಕ್ತಿಯಿಂದ ವ್ರತಗಳನ್ನು ಮಾಡಿದರೆ ನಾನು ಅವರಿಗೆ ಅನುಗ್ರಹ ಮಾಡ್ತೀನಿ ಅಂತ ರಾಘವೇಂದ್ರ ಸ್ವಾಮಿಗಳು ಅವತ್ತು ಹೇಳ್ತಾರೆ. ಎಲ್ಲ ನಾನು ಏಳ್ನೂರು ವರ್ಷಗಳ ಕಾಲ ನಾನು ಜೀವಂತವಾಗಿ ಇರ್ತೀನಿ ಅಂತಂತ ಎಲ್ಲರಿಗೂ ಅವತ್ತು ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗಳು. ಹೇಳುತ್ತಾ ಅಪ್ಪಣಚಾರ್ಯರಿಗೆ ಮಾತ್ರ ಬಹಳ ತುಂಬಾ ದುಃಖ ಆಗಿಬಿಟ್ಟಿರುತ್ತೆ. ಯಾಕಂದರೆ ರಾಯರನ್ನ ಒಂದು ದಿನ ಕೂಡ ಬಿಟ್ಟಿರಲಾರದೆ ಇರ್ತಕ್ಕಂಥ ಒಬ್ಬ ಮನುಷ್ಯರಂತಂದ್ರೆ appanacharya. ಅವರನ್ನು ಕಳೆದುಕೊಂಡು ಬಹಳ ದುಃಖಿತನಾಗಿ ಮನೆ ಕಡೆ ಓಡ್ತಾರೆ ನಮ್ಮ appanacharya ಅಂತ ಹೇಳುತ್ತಾ ನಾನು ಇವತ್ತಿನ ಈ ಅಪ್ಪಣಚಾರ್ಯರ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.